ವೀಕ್ಷಕರೇ, ನಮ್ಮಲ್ಲಿ ಸಮಸ್ಯೆಗಳಿಗೇನು ಕೊರತೆ ಇಲ್ಲ. ಇಂಥ ಒಂದಷ್ಟು ಸಮಸ್ಯೆಗಳನ್ನು ಹೆಕ್ಕಿ ತೆಗೆದು ಅದಕ್ಕೆ ಒಂದು ಪರಿಹಾರ ಕೊಡುವಂಥ ಕಾರ್ಯಕ್ರಮ ನಮ್ಮ Suddi Call Center. ಇವತ್ತಿನ Suddi Call Center ತಂಡ ರಾಮನಗರಕ್ಕೆ ಹೋಗ್ತಾ ಇದೆ. ರಾಮನಗರದಲ್ಲಿ ಇರೋಂಥ ಜನಗಳ ಸಮಸ್ಯೆಗಳೇನು, ಆ ಜನಗಳು ಯಾವ್ಯಾವ ರೀತಿ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ ಹಾಗೂ ಅದಕ್ಕೆ ಸೂಕ್ತವಾದ ಒಂದು ಪರಿಹಾರ ಇದೆಯಾ, ಅವನ್ನೆಲ್ಲ ಇವತ್ತಿನ ಸುದ್ದಿ ಕಾಲ್ ಸೆಂಟರ್ನಲ್ಲಿ ನಾವು ತೋರಿಸ್ತಿದ್ದೀವಿ. ಬನ್ನಿ, ಇವತ್ತಿನ ಸುದ್ದಿ ಕಾಲ್ ಸೆಂಟರ್ ತಂಡ ರಾಮನಗರಕ್ಕೆ ಹೋಗ್ತಾ ಇದೆ. Welcome to Suddi call centre. ನಾನು ಪ್ರಗತ್. ವೀಕ್ಷಕರೇ, ಇವತ್ತು ಅಧಿಕಾರಿ ವರ್ಗದವರೇ ಆಗ್ಲಿ ಜನಪ್ರತಿನಿಧಿಗಳೇ ಆಗ್ಲಿ ಸ್ವಲ್ಪ ಮಟ್ಟಿಗಿನ ಜನಪರ ಕಾಳಜಿ ಇದ್ರೂ ಸಹ ಜನ ಇವತ್ತು ಬೀದಿ ಬೀದಿಯಲ್ಲಿ ಸರ್ಕಾರಿ ಕಚೇರಿಗಳ ಮುಂದೆ ತಮ್ಮ ಮೂಲಭೂತ ಹಕ್ಕುಗಳಿಗೆ ಅಂತ ಪ್ರತಿಭಟನೆಗೆ ಇಳಿತಿರ್ಲಿಲ್ಲ. ಇವತ್ತು ಅಗತ್ಯ ಸೌಲಭ್ಯಕ್ಕಾಗಿ ವರ್ಷಗಟ್ಟಲೆ ಸರ್ಕಾರಿ ಕಚೇರಿಗಳನ್ನ ಪ್ರತಿದಿನ ಸುತ್ತೋರನ್ನ ನಾವು ನೋಡಿದ್ದೇವೆ. ಅವರ ಪರಿಸ್ಥಿತಿಗಳು ಸಹ ಬೀದಿಗೆ ನಿಂತು ಹೋರಾಡುವವರಿಗೆ ಹೋಲಿಸಿದ್ರೆ ಇದಕ್ಕಿಂತ ಭಿನ್ನ ಅಂತೇನೂ ಹೇಳುವಂತಿಲ್ಲ. ಇಷ್ಟೆಲ್ಲ ಪೀಠಿಕೆ ನಾವು ಯಾಕೆ ಕೊಡ್ತಿದ್ದೀವಿ ಅನ್ಕೊಂಡ್ರ? ಹೌದು, ಇವತ್ತಿನ ಸ್ಟೋರಿ ಕೂಡ ಅಧಿಕಾರದ ದುರ್ಬಳಕೆಯ ಹಿಂದೆ ಮತ್ತು ಅನಾವಶ್ಯಕ ನಿರ್ಲಕ್ಷ್ಯಕ್ಕೆ ಬಿದ್ದ ಒಂದು ಊರು ಇವತ್ತು ಅನುಭವಿಸ್ತಿರೋ ಕಷ್ಟಗಳ ಬಗ್ಗೆ. ಇಂಥ ಒಂದು ಸ್ಟೋರಿ ನಮಗೆ ಸಿಕ್ಕಿದ್ದು ಒಂದು ಕಾಲದಲ್ಲಿ ಇದು ಸಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಾಗಿದ್ದು ಈಗ ಸ್ವತಂತ್ರ ಜಿಲ್ಲೆಯಾಗಿರೋ ರಾಮನಗರದಲ್ಲಿ. ಬೆಂಗಳೂರಿನಿಂದ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿ ಬರೋ ರಾಮನಗರಕ್ಕೆ ನಾವು ಹೋಗ್ತಿದ್ದಂಗೆ ಸಿಕ್ಕ ಮೊಟ್ಟ ಮೊದಲ ಸ್ಟೋರಿ ಇದು. ಅದು ಕಣ್ವಾ ಊರು. ರಾಮನಗರ ತಾಲೂಕು ವ್ಯಾಪ್ತಿಗೆ ಬರೋ ಈ ಊರು ರಾಮನಗರದಿಂದ ಸುಮಾರು 15 ಕಿಲೋಮೀಟರ್ಗೆ ಸಿಗೋ ಊರಿದು. ಸುಮಾರು 700ರಿಂದ 800ರಷ್ಟು ಜನಸಂಖ್ಯೆ ಇರೋ ಈ ಊರಲ್ಲಿನ ಜನರ ಮುಖ್ಯ ಉದ್ಯೋಗ ಕೃಷಿ. ಅದರಲ್ಲೂ ವಾಣಿಜ್ಯ ಬೆಳೆಯಾದ ರೇಷ್ಮೆ ಇಲ್ಲಿನ ಜನರ ಮೂಲ ಕಸುಬು. ಹಾಗಾಗಿ ಕಣ್ವಾ ಊರಿನ ಪ್ರತಿ ಮನೆಗಳಲ್ಲೂ ಸಹ ರೇಷ್ಮೆ ಸಾಕಾಣಿಕೆಯ ಕುರುಹು ಎದ್ದು ಕಾಣುತ್ತೆ. ಅಷ್ಟರ ಮಟ್ಟಿಗೆ ಕಣ್ವ ಊರಲ್ಲಿ ರೇಷ್ಮೆ ಬೆಳೆಗೆ ಸಂಪೂರ್ಣವಾಗಿ ಹೊಂದ್ಕೊಂಡಿದ್ದಾರೆ ಅಂತಲೇ ಹೇಳಬಹುದು.
ಆದರೆ ಇವತ್ತು ಇಲ್ಲಿನ ಜನರಿಗೆ ರೇಷ್ಮೆ ಬೆಳೆಯಲ್ಲಿ ಮೊದಲಿನಂತೆ ಇಳುವರಿ ತೆಗೆಯೋಕ್ಕಾಗ್ತಿಲ್ಲ. ಮಾಮೂಲಿನಂತೆ ಮೊದಲೆಲ್ಲ ಸಣ್ಣ ಪುಟ್ಟಕ್ಕೆ ರೇಷ್ಮೆ ಹುಳುವಿಗೆ ರೋಗ ತಗುಲಿ ಅಲ್ಪ ಸ್ವಲ್ಪ ಸಾಯ್ತಿದ್ವು. ಆದರೆ ಈಗ ಮಾತ್ರ ಸರಾಸರಿ 50% ರೇಷ್ಮೆ ಹುಳುಗಳಿಗೆ ರೋಗ ತಗುಲಿ ಸಾಯ್ತಾ ಇವೆ. ಇದರಿಂದ ಇಲ್ಲಿನ ರೈತರು ನಿಜಕ್ಕೂ ಕಂಗಾಲಾಗಿದ್ದಾರೆ. ಅನ್ನ ಕೊಡೋ ಉದ್ಯೋಗವೇ ಕೈ ಕೊಡೋ ಹಂತಕ್ಕೆ ಬಂದಾಗ ಇಲ್ಲಿನ ರೈತರಿಗೆ ತಾವು ನಿಂತ ನೆಲವೇ ಕುಸಿದಂತಾಗಿದೆ. ಹಾಗಾದ್ರೆ ಇಲ್ಲೇನಾಗಿದೆ, ಇವರಿಗಿರೋ ಸಮಸ್ಯೆ ಏನು ಅಂತ ಹುಡುಕಿ ಹೊರಟಾಗ ಅಲ್ಲೊಂದು ಗೋಮಾಳದ ಜಾಗದ ವಿಚಾರವಾಗಿ ಅಲ್ಲಿನ ಗ್ರಾಮಸ್ಥರು ನಮ್ಮ ಗಮನ ಸೆಳೆದ್ರು. ಇವೆಲ್ಲಕ್ಕೂ ಕಾರಣವಾಗಿರೋ ಅಲ್ಲಿನ ಗೋಮಾಳ ಜಾಗಕ್ಕೆ ನಾವು ಹೋದ್ವಿ. ಅಲ್ಲಿನ ಅಸಲಿ ಕತೆ ತೆರೆದುಕೊಳ್ಳೋದೇ ಇಲ್ಲಿ. ಹೌದು, ಊರಿಗೆ ಸಂಬಂಧಿಸಿದಂತೆ ಇಲ್ಲೊಂದಷ್ಟು ಗೋಮಾಳದ ಜಮೀನಿದೆ. ಈ ಊರಷ್ಟೇ ಅಲ್ಲದೆ ಸುತ್ತಲಿನ 4-5 ಹಳ್ಳಿಗಳ ಜಾನುವಾರುಗಳಿಗೆ ಇಲ್ಲಿನ ಈ ಗೋಮಾಳವೇ ಆಹಾರದ ಜಾಗ. ಇವತ್ತಿನ ಸುದ್ದಿ ಕಾಲ್ ಸೆಂಟರ್ನ ಅಸಲಿ ಕತೆ ಶುರುವಾಗುವುದೇ ಇಲ್ಲಿಂದ. ಯಾಕಂದ್ರೆ ಇಲ್ಲಿ ಖಾಲಿ ಬಿದ್ದಿರೋ ಗೋಮಾಳ ಜಾಗ ಇವತ್ತು ಕಂಡ ಕಂಡೋರ ಪಾಲಿಗೆ ಬಿದ್ದು ದುರುಪಯೋಗ ಆಗ್ತಿದೆ ಅನ್ನೋದೇ ಒನ್ ಲೈನ್ ಸ್ಟೋರಿ. ಕಣ್ವಾ ಗ್ರಾಮದ 254 ಸರ್ವೆ ನಂಬರ್ನಲ್ಲಿ ಬರೋ ಒಟ್ಟು 250 ಎಕರೆ ಜಾಗ ಈಗ ಅಧಿಕಾರಿ ವರ್ಗದವರಿಗೆ ಹತ್ತಿರದಲ್ಲಿರುವವರ ಪಾಲಾಗ್ತಿದೆ. ಅಷ್ಟೇ ಅಲ್ಲದೆ ಈ ಜಾಗದಲ್ಲಿ ಸುಮಾರು 50 ಎಕರೆ ಗೋಮಾಳ ಜಾಗವನ್ನ ಇಲ್ಲಿನ ಅಧಿಕಾರಿ ವರ್ಗದವರು ಊರವರಿಗೆ ಹೇಳದೆ ಕೇಳದೆ ರಾಮನಗರ ಮತ್ತು ಚನ್ನಪಟ್ಟಣ ನಗರಸಭೆಗೆ ಸುಮಾರು 10 ವರ್ಷಗಳ ಹಿಂದೆಯೇ ಪರಭಾರ ಮಾಡಿದ್ದಾರೆ. ಸಿಟಿಯಿಂದ 15 ಕಿಲೋಮೀಟರ್ ದೂರ ಬರೋ ಕಣ್ವಾ ಊರಿನ ಜಮೀನನ್ನ ನಗರಸಭೆಗೆ ಬಿಡೋ ಕಾರಣ ಏನು ಅಂತ ನೋಡಿದ್ರೆ ನಮ್ಗೆ ಸಿಗೋ ಸಾಕ್ಷಿ ಇಲ್ಲಿದೆ ನೋಡಿ.
ಹೌದು, ಇವತ್ತು ರಾಮನಗರ ಮತ್ತು ಚನ್ನಪಟ್ಟಣದ ನಗರಸಭೆಗಳಿಗೆ ಈ 50 ಎಕರೆ ಗೋಮಾಳ ಜಾಗವನ್ನ ಪೇಟೆಯಲ್ಲಿ ಉತ್ಪಾದನೆಯಾಗೋ ಕಸ ಸುರಿಯೋ ಜಾಗಕ್ಕಾಗಿ ಬಿಟ್ಟುಕೊಡಲಾಗಿದೆ. ಅಷ್ಟೇ ಅಲ್ಲ, ಈಗಾಗಲೇ ಲೋಡುಗಟ್ಟಲೆ ಕಸ 2 ವರ್ಷಗಳ ಹಿಂದೆಯೇ ಸುರಿದಾಗಿದೆ ಸಹ. ಈ ಮುಂಚೆ ರೇಷ್ಮೆ ಹುಳುಗಳು ಮತ್ತು ಇಲ್ಲಿನ ಜನರು ವಿಪರೀತವಾದ ನೊಣ ಇರುತ್ತೆ ಅಂತ ಹೇಳಿದ್ದರ ಹಿಂದೆ ಇರೋ ಕಾರಣ ಕೂಡ ಇದೆ. 4-5 ವರ್ಷಗಳ ಹಿಂದೆ ಸತತವಾಗಿ ಇಲ್ಲಿ ಸಿಟಿಯ ಕಸ ತಂದು ಸುರಿಯಲಾಗಿದ್ದು, ಈಗಲೂ ಸಹ ಕಸದ ವಾಸನೆ ಕೆಟ್ಟು ನಾರುವಂತಿದೆ. ದುರಂತ ಅಂದ್ರೆ ಈ ಗುಡ್ಡ ಏನಿದೆ, ಇದು ಇರೋದು ರಾಮನಗರದ ಮುಖ್ಯ ನದಿಯಾದ ಕಣ್ವಾ ಜಲಾಶಯದ ಬುಡದಲ್ಲೇ. ಈ ಗೋಮಾಳ ಜಮೀನಲ್ಲಿ ಒಂದು ಹನಿ ನೀರು ಬಿದ್ದರೂ ಸಹ ಅದು ಸೇರೋದು ಕಣ್ವಾ ನದಿಯನ್ನೇ. ಅಂಥದ್ರಲ್ಲಿ ಈ ಕಸದ ಮೇಲೆ ಬಿದ್ದ ಮಳೆ ನೀರು ಕಲುಷಿತಗೊಂಡು ನದಿ ಸೇರುತ್ತೆ. ಅದೇ ನೀರನ್ನ ಇವತ್ತಿಗೂ ಕಣ್ವಾ ನದಿ ಪಾತ್ರದ ಕಣ್ವಾ ನಿವಾಸಿಗಳು ಬಳಸ್ತಾರೆ. ಅದನ್ನ ಬಳಸೋದ್ರಿಂದಲೇ ಇಲ್ಲಿ ನೊಣಗಳ ಕಾಟ ಮತ್ತು ಕೃಷಿ ಚಟುವಟಿಕೆಗಳಿಗೆ ತೊಡಕಾಗ್ತಿರೋದು ಅನ್ನೋದೇ ಇಲ್ಲಿನ ಗ್ರಾಮಸ್ಥರ ಮಾತು. ವೀಕ್ಷಕರೇ, ಕಲುಷಿತ ಆಗಿರ್ತಕ್ಕಂಥ ನೀರಿನ ವಿಚಾರವಾಗಲಿ ಹಾಗೂ ಈ ಗೋಮಾಳದ ವಿಚಾರವಾಗಲಿ ಕಣ್ವ ಗ್ರಾಮದ ಗ್ರಾಮಸ್ಥರು ಒಂದಷ್ಟು ಜನ ತಮ್ಮ ಅಭಿಪ್ರಾಯನ ಹಂಚ್ಕೊಂತಾರೆ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ break. Welcome back to Suddi Call Center. ವೀಕ್ಷಕರೇ, ಈ ಕಣ್ವ ಜಲಾಶಯದ ವಿಚಾರವಾಗಲಿ ಹಾಗೂ ಕಣ್ವ ಊರಿನಲ್ಲಿ ಸುರಿದಿರ್ತಕ್ಕಂಥ ಈ ಕಸದ ವಿಚಾರವಾಗಲಿ, ಪ್ರತಿ ವರ್ಷ ಈ ಕಸ ಬಂದು ತೊಳ್ಕೊಂಬಂದು ಈ ನದಿ ನೀರಿಗೆ ಬೀಳುತ್ತೆ. ಈ ನದಿಯ ನೀರನ್ನೇ ಇಲ್ಲಿಯ ಜನ ಕೃಷಿ ಹಾಗೂ ತಮ್ಮ ದಿನನಿತ್ಯದ ಚಟುವಟಿಕೆಗಳಿಗೆ ಬಳಸ್ತಾರೆ ಅನ್ನೋದು ಈ ಊರಿನವರ ಒಂದು ಮಾತಾಗಿದೆ. ಇನ್ನುಳಿದಂತೆ ಈ ವಿಚಾರವಾಗಿ ಈ ಊರಿನ ಒಂದಷ್ಟು ಪ್ರಮುಖರು ಮಾತಾಡ್ತಾರೆ, ಬನ್ನಿ ನೋಡ್ಕೊಂಬರೋಣ. ಇವತ್ತು ಕಣ್ವಾ ನದಿ ಕಲುಷಿತ ಆಗಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಇಲ್ಲಿ ತಂದು ಲಾಟು ಹಾಕಿರೋ ಕಸದ ರಾಶಿ. ಈ ಕಸದ ರಾಶಿಯ ಹಿಂದೆ ಒಂದಷ್ಟು ಕತೆಗಳು ಇವೆ. ಅದಕ್ಕೂ ಮುನ್ನ ಇಲ್ಲಿನ ಗೋಮಾಳ ಜಮೀನಿನ ವಿಚಾರವಾಗಿ ಹೇಳಬೇಕು. ಅದೇನಂದ್ರೆ, ಮೂಲತಃ ಗೋಮಾಳ ಜಾಗಗಳು ಅಲ್ಲಿನ ಸ್ಥಳೀಯ ಜಾನುವಾರುಗಳು ಮೇಯಲಿ ಅಂತಲೇ ಬಿಟ್ಟಿರೋದಾಗಿದೆ. ಆದರೆ ಸರ್ಕಾರಿ ಗೋಮಾಳಕ್ಕೆ ಇವತ್ತು ಅಲ್ಲಿ ಸ್ಥಳೀಯರಲ್ಲದವರಿಗೆ ಮಂಜೂರು ಸಹ ಮಾಡಿದ್ದಾರೆ ಅಲ್ಲಿನ ಅಧಿಕಾರಿ ವರ್ಗದವರು.
ಆ ಊರಿನವರೇ ಅಲ್ಲದ ಹೊರಗಿನವರಿಗೆ ಅಲ್ಲಿನ ಗೋಮಾಳ ಜಮೀನನ್ನ ಪರಬಾರೆ ಮಾಡಿದ್ದಾರೆ ಸ್ಥಳೀಯ ಅಧಿಕಾರಿ ವರ್ಗದವರು. ಈಗಾಗಲೇ ಆ ಜಾಗವನ್ನ ತಮ್ಮ ಹತೋಟಿಗೆ ತೆಗೆದುಕೊಂಡಿರೋ ಅವರು ಈಗಾಗಲೇ ಬುಲ್ಡೋಜರ್ನಂತ ದೊಡ್ಡ ದೊಡ್ಡ ಮಿಷಿನ್ಗಳನ್ನು ತಂದು ಜಾಗವನ್ನ ಮಟ್ಟ ಮಾಡಿಕೊಂಡಿದ್ದಾರೆ. ಇದರ ಬಗ್ಗೆ ಊರವರು ಪ್ರಶ್ನೆ ಮಾಡಿದ್ರೆ ಸ್ಥಳೀಯ ಅಧಿಕಾರಿ ವರ್ಗದವರು ಹಾರಿಕೆಯ ಉತ್ತರವನ್ನ ಕೊಡ್ತಾರೆ. ಹಾಗೆ ಸ್ಪಂದಿಸೋದು ಕೂಡ ಇಲ್ಲ ಅನ್ನೋದು ಸ್ಥಳೀಯರ ಮಾತು. ಇನ್ನು ಇಷ್ಟೇ ಅಲ್ಲದೆ ಇಲ್ಲಿನ ಗೋಮಾಳ ಜಾಗವನ್ನ ಸ್ಥಳೀಯ ರೆವಿನ್ಯೂ ಅಧಿಕಾರಿಗಳು 10 ವರ್ಷದ ಹಿಂದೆಯೇ ಚನ್ನಪಟ್ಟಣ ಮತ್ತು ರಾಮನಗರ ನಗರಸಭೆಗಳಿಗೆ ತಲಾ 20 ಮತ್ತು 30 ಎಕರೆಯಂತೆ ಪರಬಾರೆ ಮಾಡಿದ್ದಾರೆ. ಈಗಾಗಲೇ ಇಲ್ಲಿನ ಜನ ಹೇಳಿದಂತೆ 2 ವರ್ಷಗಳ ಹಿಂದೆ ಈ ಜಾಗದಲ್ಲಿ ರಾಮನಗರ ಮತ್ತು ಚನ್ನಪಟ್ಟಣ ಎರಡೂ ನಗರಗಳಿಂದ ಕಸ ತಂದು ಹಾಕಲಾಗ್ತಿತ್ತು. ಇದರಿಂದ ಸ್ಥಳೀಯರಲ್ಲಿ ಪರಿಸರ ನಾಶದ ಬಗ್ಗೆ ಭಯ ಉಂಟಾಗಿದೆ.
ಇವ್ರೇನು ಮಾಡ್ತಾರೆ, ನಮಗೆ ಇಲ್ಲಿ ಕರೆಂಟ್ ಉತ್ಪತ್ತಿ ಮಾಡಿಕೊಡ್ತೀವಿ ನಿಮಗೆ ಅಂತ ಹೇಳ್ಬಿಟ್ಟು ಏನೂ ಕೂಡ ಈಗ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಏನೂ ಕೂಡ ಅವ್ರಿಗೆ ತಿಳಿಸ್ತಾನೆ ಏನು ಮಾಡ್ತಾರೆ ಅಂತಂದರೆ ಅವರು ಏಕಾಏಕಿ ಬಂದು ಇಲ್ಲಿ ಕಸ ಹಾಕೋಕ್ಕೆ ರೆಡಿ ಮಾಡ್ತಾರೆ. ಸೊ ಅದನ್ನು ತಡೆಗಟ್ಟಲಿಕ್ಕೆ ಅಂತ ಹೋದಾಗ ಆ ಒಂದು ಸನ್ನಿವೇಶದಲ್ಲಿ ಏನು ಮಾಡ್ತಾರೆ, ಇವರು ಪೊಲೀಸ್ನವರ ಕರೆಸ್ಬಿಟ್ಟು ದಬ್ಬಾಳಿಕೆ ಮಾಡ್ಕೊಂಡು ಅದೇ ರೀತಿ ಕಂಟಿನ್ಯೂ ಮಾಡ್ತಾರೆ. ಸೊ ಇದನ್ನ ಏನು ಮಾಡ್ತಾರೆ ಅಂತಂದರೆ ಈಗೆಲ್ಲ ಫುಲ್ಲು ಈ ಹಾಕಿರುವಂಥ ಕಸ ಏನಾಗುತ್ತೆ ಅಂತಂದರೆ ನಮ್ಮ ಪರಿಸರದ ಮುಂದೆ ನಮಗೆ ಪರಿಸರನೂ ಕೂಡ ಹಾಳಾಗ್ತಾಯಿದೆ. ಮತ್ತು ಈಗ ನಮ್ಮ ಜೀವನ, ನಮ್ಮ ಕಾರ್ಯಶೈಲಿ ಏನಿದೆ ಅದು ನಮ್ಗೆ ಉಸಿರಾಡೋಕ್ಕೂ ಕಷ್ಟ.
ಈ ಊರವರು ಮಾಡಿರೋ ಇನ್ನೊಂದು ಒಳ್ಳೆಯ ಕೆಲಸವನ್ನ ನಾವು ಇಲ್ಲಿ ಹೇಳಲೇಬೇಕು. ಅದೇನೆಂದ್ರೆ ಇಲ್ಲಿನ ಗ್ರಾಮಸ್ಥರು ಸ್ಥಳೀಯ ರೈತ ಸಂಘಟನೆ ಮತ್ತು ಕನ್ನಡ ಪರ ಸಂಘಟನೆಗಳ ಸಹಕಾರ ಪಡೆದು ಈಗಾಗಲೇ ಕಸ ಹಾಕುವುದನ್ನ ನಿಲ್ಲಿಸಲಾಗಿದೆ. ಸ್ಥಳೀಯ ನಗರಸಭೆ ಈಗಾಗಲೇ ಊರವರ ತೀವ್ರ ವಿರೋಧದಿಂದ ಪಟ್ಟಣದ ಕಸ ವಿಲೇವಾರಿ ಘಟಕವನ್ನ ಬೇರೆಡೆಗೆ ಸ್ಥಳಾಂತರಿಸಲಾಗಿದೆ. 3 ಬೆಟ್ಟಗಳ ತಪ್ಪಲಿನಲ್ಲಿರೋ ಈ ಕಸ ವಿಲೇವಾರಿಯ ಜಾಗವು ಎತ್ತರದ ಪ್ರದೇಶದಲ್ಲಿದೆ. ಮಳೆ ಬಂದಾಗ ತ್ಯಾಜ್ಯದ ವಿಷಕಾರಿ ಪದಾರ್ಥಗಳು ಚೆಕ್ ಡ್ಯಾಂಗಳಲ್ಲಿ ತುಂಬಿ ಹರಿದು ಕಣ್ವ ಜಲಾಶಯದ ಎಡದಂಡೆ ಹಾಗೂ ಬಲದಂಡೆ ನಾಲೆಗಳಿಗೆ ಸೇರ್ತಾ ಇದೆ. ಇದರಿಂದ ಮುಂದಿನ ದಿನಗಳಲ್ಲಿ ತಾಲೂಕಿನ ಕಣ್ವ ನಾಲೆ ಅಚ್ಚುಕಟ್ಟು ಪ್ರದೇಶದ ಎಲ್ಲ ಗ್ರಾಮಗಳಿಗೆ ಹಬ್ಬಿ ಇನ್ನಷ್ಟು ಅನಾಹುತ ಉಂಟು ಮಾಡ್ತಿದೆ ಎಂಬುದು ಈ ಭಾಗದ ಗ್ರಾಮಸ್ಥರ ಆತಂಕ ಇತ್ತು. ಆದರೆ ಸದ್ಯಕ್ಕೆ ಈ ಆತಂಕ ಮರೆಯಾಗಿದೆ ಅಂತಲೇ ಹೇಳ್ಬೋದು.
ಇನ್ನುಳಿದಂತೆ ಈಗಾಗಲೇ ತಂದು ಹಾಕಿರೋ ಕಸದಲ್ಲಿ ಆಲ್ಮೋಸ್ಟ್ ಪ್ಲಾಸ್ಟಿಕ್ ತ್ಯಾಜ್ಯವೇ ಹೆಚ್ಚಾಗಿದ್ದು, ಅತ್ತ ಕರಗೋದು ಇಲ್ಲ, ಇತ್ತ ಬೆಂಕಿ ಹಾಕಿದರೆ ವಾತಾವರಣ ಒಂದೇ ಸಾರಿ ಕೆಡಬಹುದು ಅನ್ನೋ ಆತಂಕ ಇಲ್ಲಿನ ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ. ಸುತ್ತಲಿನ ಹಲವಾರು ಊರುಗಳಿಗೆ ಇಲ್ಲಿರೋ ಈ 3-4 ಎಕರೆ ಅರಣ್ಯ ಪ್ರದೇಶವೇ ಮುಖ್ಯ ಗೋಮಾಳವಾಗಿದ್ದು, ಸ್ವಲ್ಪ ಮಟ್ಟಿಗೆ ಫಲವತ್ತತೆಯಿಂದ ಕೂಡಿರೋ ಜಾಗವಾಗಿದೆ. ಇರೋ ಈ ಜಾಗವು ಹಾಳಾದ್ರೆ ನಮ್ಮೂರಿನ ದನಕರುಗಳು ಮೇಯಲು ಎಲ್ಲಿಗೆ ಹೋಗಬೇಕು ಅನ್ನೋದು ಗ್ರಾಮಸ್ಥರ ಆತಂಕವಾಗಿದೆ.
ದನ ಕರ ಮೇಯ್ಸೋಕೆ ಎಲ್ಲೂ ತಾವಿಲ್ಲ. ಆ ಒಂದು ಅಷ್ಟು ಅಗಲದಲ್ಲೇ ಮೇಯಿಸ್ಬೇಕು. ಆಡು ಕುರಿ ಜಮೀನು ಸ್ವಲ್ಪ ಸ್ವಲ್ಪನೇ ಇರೋದಿಲ್ಲ ಎಲ್ಲ ಕಣ್ವ ಗ್ರಾಮದವ್ರಿಗೆ, ಎಲ್ಲ ಮುಳುಗಡೆ ಆಗೋಯ್ತು. ಈಗ ಅದರಿಂದ ಅಲ್ಲಿ ಕಸ ತಂದು ಹಾಕ್ತೀವಿ ಅಂತಿದ್ರು, ನಾವೆಲ್ಲ ಅವಾಗ ನಿಲ್ಲಿಸಿ ಇಷ್ಟು ಗಂಟೆ ಹಾಕಲಿಲ್ಲ. ಅಲ್ಲಿ ಹಾಕಿದ್ರೆ ಈಗ ಆ ನೀರು ವೇಸ್ಟೇಜು ಗಲೀಜು ನೀರೆಲ್ಲ ಬಂದು ತಿರ್ಗಿ ಡ್ಯಾಮ್ ಸೇರ್ತದೆ, ಅದನ್ನೇ ಕುಡಿತೀವಿ, ಅಂತರ್ಜಲಕ್ಕೆಲ್ಲ ಇಳ್ಕೊಂಡದೆ. ಕುಡಿಯೋಕ್ಕೂ ನೀರು ಚೆನ್ನಾಗಿಲ್ಲ ನಮ್ಮ ಕಣ್ವ ಗ್ರಾಮದಲ್ಲಿ ಸರ್.
ಒಂದ್ ಕಡೆ ದನಕರುಗಳಿಗೆ ಮೇಯಲು ಜಾಗವಿಲ್ಲ, ಅದರ ಜೊತೆಗೆ ಈಗಾಗಲೇ ಈ ಕಸದಿಂದ ಈ ಊರಿನ ಅಂತರ್ಜಲ ಮಲಿನಗೊಳ್ತಿದೆ ಅನ್ನೋದು ಇಲ್ಲಿನ ಜನರ ಇನ್ನೊಂದು ಆತಂಕ. ಮೊದಲೇ ಗುಡ್ಡ ಪ್ರದೇಶ, ಮಳೆಗಾಲದಲ್ಲಿ ಸುರಿಯೋ ಮಳೆಯಿಂದ ಗುಡ್ಡ ಪ್ರದೇಶದಲ್ಲಿ ಸುರಿಯೋ ಮಳೆ ನೀರು ಇಲ್ಲೇ ಇಂಗಿ ಹೋಗೋದ್ರಿಂದ ಅಂತರ್ಜಲ ಕೂಡ ಕಲುಷಿತ ಆಗಬಹುದು. ಈ ನೀರನ್ನ ಕುಡಿಯೋದ್ರಿಂದ ರೋಗ ರುಜಿನಗಳು ಬರ್ಬೋದು. ಈಗಾಗಲೇ ಇಲ್ಲಿನ ಜನರಿಗೆ ಈ ರೀತಿಯ ಅನುಭವ ಕೂಡ ಆಗ್ತಿದೆಯಂತೆ. ಇನ್ನು ನಗರಸಭೆ ಈಗಾಗಲೇ 50 ಎಕರೆ ಜಾಗವನ್ನ ವಶಪಡಿಸಿಕೊಂಡಿದ್ದು, ಅಲ್ಲಿ ಕಸದಿಂದ ಆಧುನಿಕ ಟೆಕ್ನಾಲಜಿಗಳನ್ನ ಬಳಸಿ ಕರೆಂಟ್ ಉತ್ಪಾದನೆ ಮಾಡೋ ಭರವಸೆ ಕೊಟ್ಟಿತ್ತಂತೆ. ಅದಕ್ಕಾಗಿ ನಗರಸಭೆ ಸುಮಾರು 80 ಲಕ್ಷ ಹಣವನ್ನ ಈ ಜಾಗಕ್ಕೆ ಮೀಸಲಾಗಿ ಇಟ್ಟಿತ್ತಂತೆ. ಆದರೆ ಸುಮಾರು 2-3 ವರ್ಷಗಳಿಂದ ಬಿಡದೆ ಕಸ ಹಾಕಿದ್ರೆ ಹೊರತು ಯಾವುದೇ ರೀತಿಯ ಕರೆಂಟ್ ಉತ್ಪಾದಿಸೋ ಮಷಿನರಿಗಳು ಬಾರದೇ ಇದ್ದಾಗ ದಿನ ಕಳೆದಂತೆ ಹೆಚ್ಚಾಗುತ್ತಿದ್ದ ಕಸದ ರಾಶಿಗಳನ್ನ ಕಂಡು ಗ್ರಾಮದ ಜನ ಕಂಗಾಲಾಗಿದ್ದಾರೆ. ಮಲಿನಗೊಳ್ಳುತ್ತಿದ್ದ ಪರಿಸರದ ಬಗ್ಗೆ ಆತಂಕ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿ ಕಸ ವಿಲೇವಾರಿಯನ್ನ ನಿಲ್ಲಿಸಿದ್ದಾರೆ.
ಇನ್ನೂ ಅಲ್ಲಿರುವಂಥ ಕಸ ಎಷ್ಟು ಪ್ರಮಾಣದಲ್ಲಿ ಹಾಕಿದ್ದಾರೆ ಅಂದರೆ ಇವತ್ತು ಆ ಕಸ ಇನ್ನೂ ಕೂಡ ಅಲ್ಲಿ ಹೋದಂಥವ್ರಿಗೆ ಗೊತ್ತಾಗುತ್ತೆ ವಿಚಾರ ಏನಿದೆ ಆ ಜಾಗದಲ್ಲಿ ಅಷ್ಟು ಕಸ ಬಿದ್ದಿದೆ, ಅದು ಮುಂದೆ ಪರಿಸರ ತುಂಬ ಹಾನಿ ಆಗ್ತದೆ. ಸಂಬಂಧಪಟ್ಟ ಎರಡೂ ನಗರಸಭೆಗಳ ವೈಯಕ್ತಿಕ ಜವಾಬ್ದಾರಿನ ಹೊತ್ತಿ ಅದನ್ನು ಕ್ಲೀನ್ ಮಾಡಿಸುವಂಥದ್ದು, ಅಲ್ಲಿ ಗೋವುಗಳ ಮೇಯಂಥ ಸೊಪ್ಪುಗಳಂಥ ಗಿಡಗಳನ್ನು ಹಾಕಿ ಮತ್ತೆ ಆ ಪರಿಸ್ಥಿತಿಯನ್ನು ಮತ್ತೆ ಆ ಪರಿಸರವನ್ನು ಮರುನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ಎರಡೂ ನಗರಸಭೆಯವರು ಇವತ್ತು ಕ್ರಮ ಕೈಗೊಳ್ಳಬೇಕಾಗಿದೆ.
ಇದರ ಹೊರತಾಗಿ ಇರೋ ಇನ್ನೊಂದು ಸಮಸ್ಯೆ ಏನಂದ್ರೆ, ಇಲ್ಲಿನ ಪ್ರಮುಖ ವಾಣಿಜ್ಯ ಬೆಳೆ ಅನಿಸಿಕೊಂಡಿರೋ ರೇಷ್ಮೆ ಬೆಳೆಗೆ ಇಲ್ಲಿ ಒಂದು ಕೇಂದ್ರ ಅಂತ ಇದ್ದು, ಆ ಕೇಂದ್ರ ಈಗ ಸಂಪೂರ್ಣ ಸ್ಥಗಿತಗೊಂಡಿದೆ. ಹಿಂದೆ ಲಕ್ಷಗಟ್ಟಲೆ ಖರ್ಚು ಮಾಡಿ ಕಟ್ಟಿಸಿದ್ದ ಈ ಕಟ್ಟಡಗಳು ಈಗ ಹಾಳು ಕೊಂಪೆಯಂತಾಗಿದೆ. ಇಷ್ಟೆಲ್ಲ ಅನುಕೂಲಗಳಿರೋ ಈ ಊರಲ್ಲಿ ಆ ಕೇಂದ್ರ ಸ್ಥಾಪನೆಯಾಗಬೇಕು ಅನ್ನೋದು ಆ ಊರಿನ ಹಿರಿಯರ ಆಶಯ ಕೂಡ ಆಗಿದೆ. ಆ ಊರಲ್ಲೇ ಆ ಕೇಂದ್ರ ಇದ್ದರೆ ಅಲ್ಲಿನ ರೈತರಿಗೂ ಅನುಕೂಲ ಆಗ್ಬೋದು ಅಂತ ಹೇಳ್ತಾರೆ ಈ ಊರಿನ ಹಿರಿಯರಾದ ತಿಮ್ಮಯ್ಯನವರು.
ಇನ್ನೊಂದು ಸ್ವಾಮಿ, ನಮ್ಮ ಕಾಲದಲ್ಲಿ ರೇಷ್ಮೆ ಇವೆಲ್ಲ ಚೆನ್ನಾಗಿ ಬೆಳೀತಾಯಿದ್ವು, ಚೆಂದಾಗಿ ಒಳ್ಳೆ ಚಾಕಿ ಕೊಡೋರು, ಒಳ್ಳೆ ಆಫೀಸರ್ ಇದ್ದರು, ಇಲ್ಲೆಲ್ಲ ಎಲ್ಲ ಇದು ಮಾಡ್ತಾಯಿದ್ರು. ಈಗ ಎಲ್ಲ ಮನೆಗಳು ಅವು ಇವೆಲ್ಲ ಎಲ್ಲ ಉಂಟೋಗಿ ಎಲ್ಲ ಏನು ಅಧ್ವಾನ ಆಗ್ಬಿಟ್ಟದೆ.
ಈಗಾಗಲೇ ನಗರಸಭೆ ಕಸ ಹಾಕೋದನ್ನಂತೂ ನಿಲ್ಲಿಸಿದೆ. ಆದರೆ ಈ ಜಾಗಕ್ಕಾಗಿ ಬಿಡುಗಡೆಯಾದ ಹಣ ಎಲ್ಲಿ ಸೇರುತ್ತೆ, ಮುಂದೆ ಕಸವನ್ನ ಎಲ್ಲಿ ವಿಲೇವಾರಿ ಮಾಡಬಹುದು ಅನ್ನೋದು ಒಂದು ಪ್ರಶ್ನೆ. ಆದರೆ ಈಗಾಗಲೇ ವಶಪಡಿಸಿಕೊಂಡಿರೋ ಜಾಗವನ್ನ ನಗರಸಭೆ ಏನು ಮಾಡುತ್ತೆ ಅನ್ನೋದು ಇನ್ನೊಂದು ಪ್ರಶ್ನೆ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಹಳ್ಳಿಯೇ ಬಂಡವಾಳಶಾಹಿಗಳ ಮುಖ್ಯವಾದ ಟಾರ್ಗೆಟ್. ಇಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ರೀತಿಯಲ್ಲಿ ಪರಬಾರೆಯಾದ ಜಾಗಗಳನ್ನ ತಾವು ವಶಪಡಿಸಿಕೊಂಡು ಇನ್ನೊಂದು ಅವಾಂತರ ಮಾಡಲು ಬಹುದು. ಇವೆಲ್ಲ ಆತಂಕ ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ. ಇಂಥ ಕಣ್ವ ಜಲಾಶಯ ಮತ್ತು ಸುತ್ತಮುತ್ತಲ ಇರುವ ಗುಡ್ಡಗಳು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದೆ. ಈ ಗುಡ್ಡದ ತುದಿಗೆ ಹೋದ್ರೆ ಸುತ್ತಲಿನ ಕಣಿವೆ ಪ್ರದೇಶ ಕಣ್ಮನ ಸೆಳೆಯುತ್ತೆ. ಇದರಿಂದ ಈ ಇಡೀ ಪ್ರದೇಶವನ್ನ ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸಬೇಕು ಎಂಬುದು ಇಲ್ಲಿನ ಗ್ರಾಮಸ್ಥರ ಆಶಯ ಕೂಡ ಆಗಿತ್ತು. ಹಾಗೆ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ತಿಳಿಸಲಾಗಿತ್ತು. ಆದರೆ ಅದರ ಬದಲಿಗೆ ಇಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡಿರೋದು ಸಹಜವಾಗಿ ಇಲ್ಲಿನ ಗ್ರಾಮಸ್ಥರ ನಿದ್ದೆಗೆಡಿಸಿದೆ. ಆದರೆ ಈಗಾಗಲೇ ಹಾಕಿರೋ ಕಸವನ್ನ ತೆಗಿಬೇಕು ಅನ್ನೋದು ಮೊಟ್ಟ ಮೊದಲ ಒತ್ತಾಯವಾಗಿದೆ.
ಇನ್ನು ಇಲ್ಲಿ ಕಣ್ವ ಜಲಾಶಯದ ವಿಚಾರವಾಗಲಿ ಹಾಗೂ ಈ ಕಣ್ವ ಊರಲ್ಲಿ ಸುರಿದಿರ್ತಕ್ಕಂಥ ಕಸದ ವಿಚಾರವಾಗಲಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ ವರ್ಗಗಳು ಏನು ಹೇಳ್ತಾರೆ ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call centre. ವೀಕ್ಷಕರೇ, ಈ ಕಣ್ವ ಜಲಾಶಯದ ವಿಚಾರವಾಗಲಿ ಹಾಗೂ ಕಣ್ವ ಊರಿನಲ್ಲಿ ಸುರಿದಂಥ ಈ ಕಸದ ವಿಚಾರವಾಗಲಿ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿ ವರ್ಗದವರು ಏನೇನು ಹೇಳ್ತಾರೆ ಬನ್ನಿ ನೋಡ್ಕೊಂಬರೋಣ. ಕಣ್ವ ಊರು ಇವತ್ತು ಪ್ರಾಕೃತಿಕವಾಗಿ ಆಗಲಿ ಸಾಮಾಜಿಕ ಹಿನ್ನೆಲೆಯಿಂದಾಗಿ ನೋಡಿದರೆ ಬಹಳ ಮುಂದುವರೆದಂಥ ಊರಾಗಿದೆ. ಇಲ್ಲಿನ ಯುವಕರ ಪಡೆ ಸುತ್ತಲಿನ ಹಳ್ಳಿಗಳಿಗೆ ಆದರ್ಶ ಅಂದ್ರೂ ತಪ್ಪಾಗಲ್ವೇನೋ. ಅಷ್ಟರ ಮಟ್ಟಿಗೆ ಇಲ್ಲಿನ ಯುವಕರು ತಮ್ಮ ಊರಿಗೆ ಬಂದಂತಹ ಡಂಪಿಂಗ್ ಯಾರ್ಡನ್ನು ಸಂಪೂರ್ಣವಾಗಿ ನಿಲ್ಲಿಸಲು ಪಣ ತೊಟ್ಟಿದ್ದಾರೆ. ನಾವು ರಾಮನಗರದಿಂದ ಕಣ್ವ ಊರಿಗೆ ಹೋದಂಥ ಸಂದರ್ಭದಲ್ಲಿ ಕಣ್ವ ಊರಿನ ಕಣ್ವ ಉಳಿಸಿ ಹೋರಾಟ ಸಮಿತಿಯವರ ವಿಚಾರವಾಗಿ ಕಾರ್ಯಕ್ರಮ ಕೂಡ ಏರ್ಪಡಿಸಿದ್ರು. ಆ ಸಂದರ್ಭದಲ್ಲಿ ಪಕ್ಕದ ಕ್ಷೇತ್ರದ ಶಾಸಕರಾದ ಮಾಗಡಿ ಬಾಲಕೃಷ್ಣ ಅವರು ಕನ್ನಡ ಪರ ಹೋರಾಟಗಾರರು ಮತ್ತು ರೈತಪರ ಹೋರಾಟಗಾರರ ಜೊತೆ ನಿಂತು ಕಣ್ವ ಉಳಿಸಿ ಹೋರಾಟದಲ್ಲಿ ಭಾಗಿಯಾದವರಿಗೆ ಸನ್ಮಾನ ಮಾಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ suddi Call Center ತಂಡ ಆ ಊರಲ್ಲಿ ಜಮೀನು ಪರಭಾರೆಯಾದ ವಿಚಾರದಲ್ಲಿ ಮತ್ತು ಗೋಮಾಳ ಜಮೀನನ್ನ ನಗರಸಭೆ ವ್ಯಾಪ್ತಿಯೊಳಗೆ ತಂದಿದ್ದನ್ನ ಮತ್ತೆ ಸರ್ಕಾರಕ್ಕೆ ಮರಳಿಸುವಂತೆ ಮಾಡೋ ವಿಚಾರದಲ್ಲಿ ತಮ್ಮ ನಿಲುವು ಏನು ಎಂಬ ಪ್ರಶ್ನೆ ಹಾಕಲಾಯಿತು. ಆ ಸಂದರ್ಭದಲ್ಲಿ ಅವರು ಹೇಳಿದ್ದು ಹೀಗೆ.
ಈಗ ಆಗಿರ್ತಕ್ಕಂಥ ಅನಾಹುತ ತಪ್ಪಿಸೋದಕ್ಕೆ ಬಹುಶಃ ನಾಳೆನೇ ಯಾರನ್ನಾರು ಅಧಿಕಾರಿಗಳನ್ನ ಕರೆಸಿ ಅಲ್ಲಿ ಏನು ಅನಾಹುತ ಆಗ್ತಾದೆ ಅಂತಕ್ಕಂಥ ಒಂದು ರಿಪೋರ್ಟ್ ತರಿಸ್ಕೊಂಡು ಅದನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಪ್ರಮುಖವಾಗಿ ಮೊದಲನೇ ಆದ್ಯತೆ ಮೇಲೆ ಆ ಕೆಲಸವನ್ನು ಮಾಡ್ತೇವೆ. ಮತ್ತು ಅನೇಕ ಜನ ಒತ್ತುವರಿ ಮಾಡಿಕೊಂಡು ಬೇರೆ ಬೇರೆಯವರು ಬಂದು ಅಲ್ಲಿ ಉಳುಮೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಗ್ರಾಮಸ್ಥರು ಹೇಳಿದ್ದಾರೆ. ನಾಳೆ ರೆವಿನ್ಯೂ ಅಧಿಕಾರಿಗಳನ್ನು ಆ ಸ್ಥಳಕ್ಕೆ ಕಳಿಸಿ ಆ ಜಾಗವನ್ನು ಗೋಮಾಳ ಮತ್ತು ಈ ಭಾಗದ ಜನಗಳಿಗೆ ದನಕರುಗಳನ್ನು ದನಕರುಗಳಿಗೆ ಪೋಷಣೆ ಮಾಡೋದಕ್ಕೆ ಅದನ್ನು ಉಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಆದಷ್ಟು ಬೇಗ ಆ ಕಾರ್ಯಕ್ರಮವನ್ನು ಕೈಗೆತ್ಕೊಂಡು ಮಾಡ್ತೇವೆ.
ಇದರ ನಂತರ ನಮಗೆ ಮುಖ್ಯವಾಗಿ ರಾಮನಗರ ನಗರಸಭೆಯ ನಿಲುವು ಬೇಕಾಗಿತ್ತು. ಈಗಾಗಲೇ ಕಣ್ವ ಊರಿನ ಈ ಗೋಮಾಳ ಜಮೀನಲ್ಲಿ ಮುಂದೆ ಏನು ಮಾಡಬಹುದು, ಈಗಾಗಲೇ ಅರ್ಧಂಬರ್ಧ ಕಟ್ಟಿಸಿರೋ ಕಟ್ಟಡ ಮುಂದೆ ಕೆಲಸ ಮಾಡುತ್ತಾ, ಮಾಡೋದಾದ್ರೆ ಊರಿನವರ ಪರ್ಮಿಷನ್ ತಗೋತೀರಾ, ಪಡೆದ್ರೂ ಊರವರಿಗೆ ಏನೇನು ಉಪಯೋಗ ಆಗತ್ತೆ ಎಂಬಂತಹ ಪ್ರಶ್ನೆಗಳನ್ನ ಮುಂದಿಟ್ವಿ. ಇವೆಲ್ಲವುಗಳ ಜೊತೆ ಕಣ್ವಾದಂತಹ ಸೆನ್ಸಿಟಿವ್ ಪ್ರದೇಶದಲ್ಲಿ ಡಂಪಿಂಗ್ ಯಾರ್ಡ್ ಮಾಡಿದ್ದಾದ್ರೂ ಯಾಕೆ ಅನ್ನೋ ಪ್ರಶ್ನೆ ಕೂಡ ಇಟ್ವಿ. ಇದರ ಬಗ್ಗೆ ನಗರಸಭೆ ಆಯುಕ್ತರಾದ ಮಾಯಣ್ಣಗೌಡ ಅವರು ಹೇಳಿದ್ದು ಹೀಗೆ.
ಅಲ್ಲಿ ನಡೆದಿರುವಂಥ ಕಾಮಗಾರಿಗಳನ್ನು ನಾವು ಎರಡು ಭಾಗವಾಗಿ ವಿಂಗಡಿಸಬಹುದಾಗಿರುತ್ತೆ. ಸುಮಾರು 80% ಕಾಮಗಾರಿ ಬಂದುಬಿಟ್ಟು ಉಪಕರಣಗಳದ್ದಿದೆ. ಅದು ಒಂದು ಆ ಉಪಕರಣಗಳನ್ನು ನಾವು ಈ ಒಂದು ಹೊಸ ಜಾಗದಲ್ಲಿ ಅದನ್ನು ತೆಗೆದುಕೊಂಡು ಬಂದು ಸ್ಥಾಪನೆ ಮಾಡಬಹುದಾಗುತ್ತೆ. ಇನ್ನು 20% ಬಂದುಬಿಟ್ಟು ಏರೋಬಿಕ್ ಪಾಂಡ್ಸ್ ಅಂತ ಅಂದ್ಬಿಟ್ಟು ಎರೆಹುಳು ತೊಟ್ಟಿಗಳು ಅಥವಾ ನಾವೇನಾರು ಒಂದು ಓಡಾಡಲಿಕ್ಕೆ ಹಾಕ್ಕೊಂಡಿರುವಂಥ ಮಾಡಿರುವಂಥ ಅಪ್ರೋಚ್ ರೋಡು ಅದೆಲ್ಲನೂ ಕೂಡ ಜಲ್ಲಿ ಕಲ್ಲುಗಳೆಲ್ಲ ಹಾಕಿ ಮಾಡಲಾಗುತ್ತೆ. ಅದನ್ನು ನಾವು ಏನದನ್ನು ರಿಮೂವ್ ಮಾಡಲಿಕ್ಕಾಗಲ್ಲ. ನಮ್ಮ ಯಂತ್ರೋಪಕರಣಗಳನ್ನು ನಾವು ಬೇರೆ ಕಡೆ ಮರುಸ್ಥಾಪನೆ ಮಾಡಬಹುದಾಗುತ್ತೆ. ಹಾಗಾಗಿ ಅದೇನು ಅದು ವೇಸ್ಟ್ ಆಗೋದಿಲ್ಲ. ಮತ್ತು ಈಗಾಗಲೇ ಅಲ್ಲಿ ಆ ಒಂದು ಉಪಕರಣಗಳು ಎಲ್ಲನೂ ಕೂಡ ನಿರಂತರವಾಗಿ 5-6 ವರ್ಷಗಳ ಕಾಲ ನಾವು ಬಳಕೆ ಮಾಡ್ಕೊಂಡಿರ್ತೇವೆ. ಹಾಗಾಗಿ ಅದು ವ್ಯರ್ಥವಾಗದ ರೀತಿಯಲ್ಲಿ ನಾವು DPR detail project ರಿಪೋರ್ಟ್ನ ನಾವು ಸಿದ್ಧಪಡಿಸಿದ್ದೀವಿ. ಎರಡೂ ನಗರಸಭೆಯವರು ಕೂಡ ಪ್ರತ್ಯೇಕವಾಗಿ ಸಿದ್ಧಪಡಿಸಿದ್ದೀವಿ.
ಒಟ್ಟಾರೆ ನಗರಸಭೆಯಿಂದ ಕಣ್ವ ಊರಲ್ಲಿ ಇನ್ನು ಮುಂದೆ ಕಸ ಹಾಕುವುದನ್ನ ಶಾಶ್ವತವಾಗಿ ನಿಲ್ಲಿಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಇರೋ ಕಸ ಯಾವುದೇ ರೀತಿಯಲ್ಲೂ ತೊಡಕಾಗೋದಿಲ್ಲ ಅನ್ನೋ ಮಾತನ್ನು ಸಹ ಸ್ಪಷ್ಟಪಡಿಸಿದ್ದಾರೆ. ಇನ್ಮೇಲೆ ಕಣ್ವ ಊರಿನ ಜನಕ್ಕೆ ಕಸದ ಸಮಸ್ಯೆ ತೊಡಕಾಗೋದಿಲ್ಲ ಅನ್ನೋದು ಸದ್ಯಕ್ಕೆ ನಿರಾಳಾದಂತಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಕಣ್ವ ಜಲಾಶಯ ಮತ್ತು ಸುತ್ತಮುತ್ತಲಿನ ಜನರ ಕಷ್ಟ ಏನು ಅನ್ನೋದನ್ನು. ಈ ಕಷ್ಟಗಳನ್ನಷ್ಟೇ ತೋರಿಸದೆ Suddi Call Center ಅಧಿಕಾರಿ ವರ್ಗದವರು ಮತ್ತು ಜನಪ್ರತಿನಿಧಿಗಳನ್ನು ಸಂಧಿಸಿ ಇದಕ್ಕೆ ಸೂಕ್ತವಾದ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಿದೆ. ಇನ್ನುಳಿದಂತೆ ಮುಂದಿನ ಸಂಚಿಕೆಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. Suddi TV, ನಾವು ಸುಳ್ಳು ಹೇಳಲ್ಲ.